Hello guys, welcome back to Cherryma Kannada vlog. Seventy five days ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಡೇ ಒನ್ ಇವತ್ತು. ಸೊ ಇವತ್ತು ಡೇ ಒನ್ನಲ್ಲಿ ಏನೇನಾಗುತ್ತೆ ಏನೇನು ಅಂತ ಫುಲ್ ಡೇ ಈ ವ್ಲಾಗಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇವಾಗ ಟೈಮ್ ಬಂದು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಆಗಿದೆ. ನಾವು ಸ್ವಲ್ಪ ಆಚೆ ಕೆಲಸ ಇದೆ, ಸೊ ಅದಕ್ಕೋಸ್ಕರ ನಾನು ಕಿರಣ್ ರೆಡಿ ಆಗಿದ್ದೀವಿ. ಪಾಪು ಸಹ ರೆಡಿ ಮಾಡ್ಕೋಬೇಕು. ಸೊ ಇವತ್ತೊಂದು ಹೋಮ್ ಸ್ಟೇದೊಂದು ಪ್ರಮೋಷನ್ ಇದೆ, ಸೊ ಅಲ್ಲಿಗೆ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಸೊ ಯಾ ಇವತ್ತು ಫುಲ್ ಡೇ ಕ್ಯಾಪ್ಚರ್ ಮಾಡಿ ಸೊ ಡೇ ಒನ್ನ ಕಂಪ್ಲೀಟ್ ಮಾಡ್ತೀನಿ ಗೈಸ್. ಸೊ ರೆಡಿಯಾಗಿ ಸಿಗ್ತೀನಿ. ಸೊ ಗೈಸ್, ಫೈನಲಿ ರೆಡಿ ಆಗಿದ್ದೀವಿ. ಕಿರಣ್ ಕಿರಣ್
ಎಸ್, ನಾನು ರೆಡಿ ಆಗ್ತಾ ಇದ್ದೀನಿ.
ಸೊ ಕಿರಣ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಏನಪ್ಪ?
ಹ್ಞೂ
ಹ್ಞೂ, ಈ ಕಡೆ ಬಾ, ಇಲ್ಲಿ ಕಾಣಿಸಲ್ಲ. ಹಾಂ ಹೇಳು,
ಹ್ಞೂ ಏನ?
ಏನು ಅನ್ನಿಸ್ತಾ ಇದೆ? ಸೆವೆಂಟಿ ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ ಮಾಡ್ತೀನಿ ಅಂತ ಚಾಲೆಂಜ್ ತಗೊಂಡಿದ್ದೀನಿ.
ಕಂಗ್ರ್ಯಾಚುಲೇಷನ್ ಮಾಡು.
Thank you. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳು.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹ್ಞೂ
ಓಕೆ ಗೈಸ್, ಬನ್ನಿ ಹೋಗೋಣ.
ಬಮ್ಮ.
ನೋಡಪ್ಪು. ಸೊ ಗೈಸ್, ಫುಲ್ ಫಾಸ್ಟಾಗಿ ರೆಡಿ ಆಗ್ಬಿಟ್ಟಿದ್ದೀವಿ.
ನಾನೇ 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 ಚೆನ್ನಾಗಿ ಕಾಣಿಸ್ತೀರ, ನೀನೇ ಚೆನ್ನಾಗಿ ಕಾಣಿಸ್ತಿದ್ಯಲ್ಲ ಅಪ್ಪು.
ಹಾಕಿದ್ನೇ ಹಾಕೊಂಡಿದ್ರೆ ಯಾರು ಚೆನ್ನಾಗಿ ಕಾಣಿಸ್ತಾರೆ? ಸ್ವಲ್ಪ ಎಷ್ಟಿದ್ರು ಹಾಕಿದ ಬಟ್ಟೆನೇ ಹಾಕೋದು, ಹಾಕಿದ ಬಟ್ಟೆನೇ ಹಾಕೋದು. ಸೊ ಗೈಸ್, ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಕಾಫಿನೂ ಸಹ ಕುಡ್ದಿಲ್ಲ. ಸೊ ಇವಾಗ ನೋಡಬೇಕು ಅಲ್ಲಿ ಎಷ್ಟೊತ್ತಿಗೆ ಮುಗೀತದೆ ನೋಡ್ಕೊಂಡು. ಚೆರಿಮಾ ಏನೋ ಚೆರಿಮಾ ಸ್ವಲ್ಪ ತಿನ್ಕೊಂಡ್ಲು, ನಾವುಗಳು ತಿನ್ಬೇಕಷ್ಟೇ. ಸೊ ನೋಡೋಣ, ಅಲ್ಲಿ ಏನಾದರೂ ಸಿಕ್ಕಿದ್ರೆ ತಿನ್ಕೊಂಡು ಸೊ ಹೋಗೋಣ ಅಂತ. ಚೆರಿಮಾ ಹೇಳು. ಚೆರಿಮನ್ಗೂ ಒಂದು ಚಿಕ್ಕ ಸ್ಪೆಕ್ಸ್ ತಗೋಬೇಕು ಅಲ್ವಾ? ಅವಳು ಹಾಕಲ್ಲ, ಸುಮ್ಮನೆ ಕಿತ್ತು ಕಿತ್ತಿ ಎಸಿತಾಳೆ.
ಮಾಡ್ಕೋ.
ಸೊ ಗಾಯ್ಸ್, ಚಾಮುಂಡಿ ಬೆಟ್ಟದ ಹತ್ರ ಒಂದು ಹೋಮ್ ಸ್ಟೇ ಇದೆ ಅಂತ ನಂಗೆ ನಿಜ ಗೊತ್ತಿಲ್ಲ. ಏನು ಗೊತ್ತಿತ್ತಾ?
ನನಗೂ ಗೊತ್ತಿಲ್ಲ, ಅಲ್ಲಿ ಇದು ಪ್ರಮೋಷನ್ ಬಂದಾಗಲೇ ನನಗೂ ಗೊತ್ತಾಗಿದ್ದು.
ಹಾ,
ಸೊ ತುಂಬಾನೇ ಚೆನ್ನಾಗಿದೆ ಅಂತೆ, ಒಳ್ಳೆ ವ್ಯೂ ಪಾಯಿಂಟ್ ಅಂತೆ. ಸೊ ನಮಗೂ
ತೋರಿಸ್ತೀನಿ ತೋರಿಸ್ತೀನಿ ನಿಮ್ಗೆಲ್ಲ ಕಂಪ್ಲೀಟ್ ಆಗಿ ತೋರಿಸ್ತೀನಿ.
ನಮಗೂ ಅಷ್ಟೇನು ಗೊತ್ತಿಲ್ಲ. ಸೊ ಇವಾಗ ಹೋಗ್ತೀವಲ್ಲ, ಎಲ್ಲ ವಿಡಿಯೋ ಮಾಡಿ ಕ್ಯಾಪ್ಚರ್ ಮಾಡಿ ನಿಮಗೆ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ.
ಸೊ ಗಾಯ್ಸ್, ಫೈನಲಿ ಬೆಟ್ಟ ಹತ್ತುತ್ತಾ ಇದೀವಿ. ಸೊ ಹಾಗೇನೆ ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ಹೋಗ್ತಾ ಇದೀವಿ ಇವಾಗ. ಏನಮ್ಮ ಶೂಸಾ? ಹಾ ಸರಿ.
Cherryma ನೋಡು, ಬಿಸಿಲಲ್ವಾ, ವಾಟರ್ ಮೆಲನ್ ತಿಂತಾವಳೆ. ಹ್ಞೂ, ಆದ್ರೆ ಬೆಟ್ಟದ ಮೇಲೆ ಜಾಸ್ತಿ ರೈಟು. ಆ್ಯಕ್ಚುಲಿ ರೋಡ್ ಸೈಡ್ ಇರೋಕ್ಕೆ ಹಿಡಿಯೋಕ್ಕೆಲ್ಲ ನಾಚಿಕೆ ಅಲ್ವಾ?
ಇಲ್ಲ.
ಬಾಯಿ ಮುಚ್ಚ, ನನಗೆ ಗೊತ್ತು.
ಇಲ್ಲ.
ಬರೀ ನಾಟಕ. ಇವಳಿಗೆ ಏನಂದ್ರೆ ಈ ನಾರ್ಮಲ್ ಇದೆಲ್ಲ ಮಾಡ್ತಾಳೆ, ಬಟ್ ಈ ಥರ ಜನದ ಮಧ್ಯೆ ತೆಗಿ ಅಂತಂದ್ರೆ ಅಂದ್ರೆ ನಾಟಕ ಹೊಡಿತಾಳೆ ಅಲ್ಲ Cherryma? ಹೋಗಿ ತಿನ್ನು ಮಗಳ. ಅಲ್ಲಡಲ್ಲಿ ಬೆಟ್ಟ ಪಕ್ಕನೇ ಇಲ್ಲೊಂದು home stay ಇದೆ, ಕರೆಕ್ಟಾಗಿ ಇಟ್ಕೋತು,
ಇರು ಇರು ಇರು.
ಓಕೆನಾ?
ಗೈಸ್, ಫೈನಲಿ ಬಂದಿದ್ದೀವಿ ನಾವು.
ಏನಮ್ಮ?
ಸೊ ಅಲ್ಲಿದ್ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಕಿರಣ. ಹೇಳಪ್ಪು.
ಹ್ಞೂ ಸಾಕು, ಹ್ಞೂ
Cherryma, ಎದ್ದು ಬೈ ಕಡೆ, ಸಾಕು ಬಿಡು.
ಹ್ಞೂ ಹ್ಞೂ ಹಾಂ, ಹೋಗು
ಅಲ್ಲೋಡಲ್ಲ, ಅವ್ರು ಕುಡಿಸ್ತಾರಂತೆ, ಹೋಗು.
ಹೊಡು
ಕುಡಿಸ್ಕೊಡ್ತಾರಂತೆ, ಹೋಗು.
ಹೊಡು. ವಾ, ಫೋನ್ ಇಸ್ಕೊ, ಫೋನ್ ಇಸ್ಕೊಳ್ಳಿ, ಫೋನ್ ಹಾಂ ಫೋನ್ ಹಾಕೊಡು, ಹೋಗು. ಹಾಂ
ಸೊ ಬ್ಯೂಟಿಫುಲ್ ಆಗಿರೋ ರೂಮ್ ಸಹ ಕೊಟ್ಟಿದ್ದಾರೆ.
ಹ್ಞೂ ಓಕೆನಾ?
ಸೊ ಸ್ಟಾರ್ಟ್ ಮಾಡು.
ದೇವಸ್ಥಾನದ ಪಕ್ಕನೇ ಒಂದು home stay ಇದೆ, ತುಂಬಾ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಯಾರು ಕಪಲ್ಸ್ ಬಂದು ಇಲ್ಲಿ ಸ್ಟೇ ಆಗ್ಬೋದು. ಯಾವುದೇ ಥರ ನಿಮಗೆ ಏನು ಪ್ರಾಬ್ಲಮ್ ಇಲ್ಲದೆ ಇರೋ ಥರ ಸೆಕ್ಯೂರ್ ಮಾಡಿ ಸೆಕ್ಯೂರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವೇನಾರ ಮೈಸೂರು ಚಾಮುಂಡಿ ಬೆಟ್ಟದ ಸೈಡ್ ಏನಾರ ಬತ್ತು ಅಂತಂದರೆ ದೇವಸ್ಥಾನಕ್ಕೆ, ಸೊ ಅದ್ರ ಪಕ್ಕನೇ ಒಂದು home stay ಇದೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸಬಲ್ ಆಗು ಕೊಡ್ತಾ ಇದ್ದಾರೆ, ಹಾಗೆ ನೀಟ್ನೆಸ್ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೀವೇನಾರ ಚಾಮುಂಡಿ ಬೆಟ್ಟಕ್ಕೆ ಬಂತು ಅಂತಂದರೆ ವಿಸಿಟ್ ಮಾಡಲೇಬೇಕು, ಓಕೆನಾ?
ಅವ್ರಿಗೂ ಒಂದು ಸೇಮ್ ಏಜ್ ಪಾಪು ಇದೆಯಂತೆ, ಸೊ ಅದಕ್ಕೆ ಮಾತಾಡಿಸ್ತಾ ಇದ್ದಾರೆ. ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಯಾ
ಸರಿಗೆ ನೋಡೋದು ಇದೆಲ್ಲ ಬೇಕು. ಏನೇನು ಬೇಕು ಮಗಳೇ? ಏನೇನು ಬೇಕು? ಇದೆಲ್ಲ ಬೇಕಾ? ಮತ್ತೆ ಏನೇನು ಬೇಕು? ಇವಳು ನೋಡು ನಿನ್ನ. ಏನೇನು ಬೇಕು?
ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಹ್ಮ್ ಯಪ್ಪಾ ಬಿಸಿಲಿದೆ, ಏನು ಬೇಡ ಅನ್ಸುತ್ತೆ, ಹೆವಿ ಬಿಸಿಲು.
ಈ ಬಿಸಿಲು ಕಣಪ್ಪ, ಆಗಲ್ಲ. Cherryma,
ಹ್ಮ್ ಸೊ ಯಾ, ಒಳ್ಳೆ ದೇವ್ರದ್ದು ಏನು ದೇವ್ರ ದೇವ್ರ ದರ್ಶನನ ಆಯ್ತು.
ದೇವ್ರ ದರ್ಶನ. ಸೊ ಈಗ ಒಂದು ಪ್ರಮೋಷನ್ ಆಯಿತು.
ಆಯ್ತು. ಆಕ್ಚುಲಿ ಇದು ಲಾಸ್ಟ್ ವೀಕೆ ಹೇಳಿದ್ರು ಫ್ರೀ ಮಾಡ್ಕೊಂಡು ಬೇಕಲ್ವಾ ಅಂತ ತಳ್ಕೊಂಡು ತಳ್ಕೊಂಡು ಇದ್ವಿ. ಸೊ ಆ ಹೋಮ್ ಸ್ಟೇ ಬಗ್ಗೆ ಮೋರ್ ಡೀಟೇಲ್ಸ್ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು.
ಲಿಂಕು ಅಲ್ವಾ ಪೋ, ಲಿಂಕ್ ಹಾಕಿರ್ತೀಯ ಅಲ್ವಾ?
ಹಾಂ ಗೈಸ್, ಇವಾಗ ಜಸ್ಟ್ ಮನೆಗೆ ರೀಚ್ ಆದ್ವಿ.
ಅದೇನೆ.
ಈ ಮಠ ಮಠ ಮಧ್ಯಾಹ್ನದಲ್ಲಿ ಕಿರಣ್ ಅವರು ಪಾಸ್ತಾ ಮಾಡ್ತಾ ಇದ್ದಾರೆ. ಏನಾದರೂ ಮಾಡ್ಕೊಳ್ಳಿ, ನಾನು ಸ್ವಲ್ಪ ರೆಸ್ಟ್ ಆದಮೇಲೆ ನೆಕ್ಸ್ಟ್ ವಿಡಿಯೋನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಬಾಯ್.
ಅಲ್ಲ ಸರಿ ಬಾ. ತಿಂದಿಲ್ಲದ್ರೆ ಮನೆಗೆ ಅಷ್ಟೇ.
ಏನಾ?
ತಿನ್ನಂಗಿದ್ರೆ ತಿನ್ನು, ತಿಂದಿಲ್ಲದ್ರೆ ಮನೆಗೆ ಅಷ್ಟೇ.
ಹ್ಞೂ ಹೇಳಿ ಪಾಸ್ತಾ ಅಂತೆ, ಏನಾದರೂ ಮಾಡ್ಕೊಳ್ಳಿ, ನನಗಂತೂ ಆಗಲ್ಲ. ಒಂದು ಗ್ಲಾಸ್ ನೀರು ಕುಡ್ಬಿಟ್ಟು ಫ್ರಿಜ್ಜಲ್ಲಿ ಜ್ಯೂಸ್ ಇದೆ ಕುಡಿದ್ಬಿಟ್ಟು ಮಲ್ಕೋತೀನಿ. ಬಾಯ್.
ಇದೊಂದು ದೊಡ್ಡ ಕೆಲಸ ಕಾಪಿ ಮಾಡೋದು. ಈ ಕಡೆ ಬಾ. ಹ್ಮ್. ಏನಕ್ಕಪ್ಪ?
ಸುಮ್ಮನೆ ಹೋಯ್ತೀಯಾ?
ಅಪ್ಪ, ನಾನು ಏನಂತೆ ಅಂತ ಅಂದ್ಬಿಟ್ಟೆ ನಿನಗೆ? ಹಾ.
ಏ ಸುಮ್ಮನೆ ಹೋಗು.
ಸರಿವಾ.
ಒಳ್ಳೆ ನಿದ್ದೆ ಮಾಡಿ, ಹಾಂ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದಾನೆ.
ತೋ ತೋರಿಸ್ಬೇಡ ಹೆಂಗೆ ಇದ್ದೀನಿ ಸುಮ್ಮನೆ.
ಇವಳು ನೋಡಿ, ಇವಳಂತೂ ಬಂದ ತಕ್ಷಣ ಸ್ವಲ್ಪ ನಿದ್ದೆ ಮಾಡಿದ್ಲು, ಗಾಡಿಲೇನೆ ನಿದ್ದೆ ಮಾಡ್ಕೊ ಬಂದಿದ್ಲು. ಸೊ ಅದಾದಮೇಲೆ ನನಗೂ ನಿದ್ದೆ ಮಾಡಕ್ ಬಿಟ್ಟಿಲ್ಲ, ಅವಳು ನಿದ್ದೆ ಮಾಡ್ತಾಯಿಲ್ಲ, ಹಿಂಗೆ ಅಲಿತಾ ಅವಳೆ. ಸೊ ಅದಕ್ಕೆ ಇನ್ಮೇಲೆ ನಿದ್ದೆ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಕಾಫಿ ಕಾಯಿಸ್ಬಿಟ್ಟೆ. ಸರಿಮಾ juice. Okay so guys, coffee ಎಲ್ಲ ಕುಡ್ಕೊಂಡು ಇವಾಗ ನಾವು ಚೆರಿಮಾಂಗೆ ಯಾಕೋ ಇತ್ತೀಚೆಗೆ ಹುಷಾರು ತಪ್ತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಒಂದು ಅಂತರ ಹಾಕಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಅವಳಿಗೆ ಯೂಶ್ವಲಿ ಕೋಟೆ ಆಂಜನೇಯಕ್ಕೆ ಹೋಗ್ತೀವಿ. ಅಲ್ಲಿ ಒಂದು ಸತಿ ಅಂತರ ಹಾಕಿಸ್ಕೊಬಂದರೆ ಸ್ವಲ್ಪ ಕರೆಕ್ಟ್ ಸರಿ ಹೋಗ್ತಾಳೆ. ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಹಾಕಿಸ್ಕೊಬಂದ್ವಿ. ಸೊ ಆರಾಮಾಗಿದ್ಲು. ಇವಾಗ ಮತ್ತೆ ಜ್ವರ ಅದು ಇದು ಹುಷಾರು ತಪ್ಪೋದು. ಇವಾಗ ಇಲ್ಲಿ ಇಲ್ಲಿ ಒಂದು ಏನೋ ಒಂದು ಗುಳ್ಳೆ ಥರ ಎದ್ಬಿಟ್ಟಿದೆ. ಸೊ ಹುಷಾರು ತಪ್ತಾ ಇರ್ತಾಳೆ ಅವಾಗವಾಗ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ಲಾಸ್ಟ್ ಟೈಮು ಕೋಟೆ ಆಂಜನೇಯದಲ್ಲೂ ಹಾಕಿದ್ವಿ. ಇನ್ನೊಂದಿಲ್ಲಪ್ಪು ಮುಸ್ಲಿ ಇವ್ರ ಹತ್ರ, ಮುಸ್ಲಿಂ ಅವ್ರ ಹತ್ರ ಗೋರಿ ಪಾರ್ಕ್ ಅಂತ ಹೇಳ್ತಾರೆ. ಸೊ ಅವರು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಅಲ್ಲೂ ಹಾಕ್ಸಿದ್ವಿ. ಸೊ ಸರಿ ಹೋಗಿದ್ಲು. ಇವಾಗ ಒಂದ್ಸತಿ ಆರಾಮಾಗಿದ್ದಾಳೆ, ಏನೂ ತೊಂದರೆ ಇಲ್ಲ. ಸೊ ಒಂದ್ಸತಿ ಹೋಗಿ ಅಂತರ ಹಾಕಿಸ್ಕೊಬರೋಣ ಅಂತ ಹೋಗ್ತಾ ಇದೀವಿ ಗೈಸ್. Cherryma ರೆಡಿ ಆಗ್ತಾ ಇದ್ದಾಳೆ, ಸ್ಲಿಪ್ಪರ್ ಹಾಕೊಂಡು.
ಸುಳ್ಳು ಹೇಳಿದ್ದೇನು?
ಸೊ ಹೋಗೋಣ ಮತ್ತ್ಯಾ? ಹ್ಞೂ ನಂಗೆ ಬೆರಿಯ ಬಪ್ಪ ಅಮ್ಮ.
ಕೋಳಿ ಮಾಡ್ಲ ಗಂಡಪ್ಪನ ಮಗು. ಅದೇ ಎಣ್ಣೆ.
ಹ್ಞೂ ಇಲ್ಲಿ ಅಂತರ ಹಾಕ್ಸೋ ಜಾಗಕ್ಕೆ ಬಂದು ಇವಾಗ ಅಂತರ ಹಾಕಿಸ್ಕೊಂಡು ಹೋಗ್ಬೇಕು. ಕಾಲೆಲ್ಲ ತೊಳ್ಕೊಂಡು
ಚಪ್ಪಲಿ ಹೇಳ್ಬಿಟ್ಟವ ಅವತ್ತು ನಂಗೇನೆ ಚಪ್ಪಲಿ ಹಾಕ್ಬಿಟ್ಟು ಬಾಪು.
ಆಫ್ ಮಾಡು. ಸೊ ಗೈಸ್, ಮುಗೀತು, ಹೋಗ್ತಾ ಇದ್ದೀವಿ. ಹ್ಮ್ ಹ್ಮ್
ಸಾಕು, ಅವ್ನು ಕೊಟ್ಬಿಡು.
ಇದ ಇಲ್ಲ ಅವರು.
ಹ್ಞೂ, thank you ಹೇಳ್ಬಿಡು.
ವಿಶೇಷ
ಏನು ವಿಶೇಷ?
ಮಾತಾಡೇನಾದ್ರೂ. ಅವ್ರಿಗೆ ಹಂಗೆ ಸುಮ್ಮನೆ ನೋಡ್ತಿರ್ತಾರ, ಬೋರ್ ಆಗಲ್ವಾ ಅವ್ರಿಗೆ? ಹಾಡು ಹೇಳೋಯ್ತು.
ನೀನು ಹಾಡು.
ಅದನ್ನ ಮುಟ್ಟು ಸ್ವಲ್ಪ.
ಯಾವುದು?
ಅದು ಮುಟ್ ಅಪ್ಪ, ಹಾಡು ಹೇಳಪ್ಪ.
ನೀನು ಹಾಡಪ್ಪು.
ಆಯ್ತು, ಹಾಡು ಹೇಳು. ಹೇಳು.
ನನ್ಗೆ ಹಾಡಕ್ಕೆ ಬರಲ್ಲ, ನೀನೇ ಹಾಡು.
ಏ ಪ್ಲೀಸ್ ಹಾಡು, ನನ್ಗೂ ನಾನು ಆಡ್ತೀನಿ.
ಯಾವ ಸಾಂಗ್ ಬೇಕು?
ಯಾವ್ದಾದ್ರು ನಿಂಗೆ ಯಾವ್ದು ಫೇವ್ರೇಟ್ ಅದು ಹಾಡು.
ನಿನ್ಗೆ ಯಾವ್ದು ಫೇವ್ರೇಟ್ ಅದನ್ನ ಹೇಳು, ನಾನು ಹಾಡ್ತೀನಿ.
ನೀ ಯಾವ್ದಾದ್ರು ಹಳೆ, ನನಗೆ ಓಲ್ಡ್ ಸಾಂಗ್ಸ್ ಅಂದರೆ ಫೇವ್ರೇಟ್, ಯಾವ್ದಾದ್ರು ಹಾಡು.
ಈ ಸುಂದರ ಬೆಳದಿಂಗಳ ನೀ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ ಮೌನವೇ ರಾಗವು ಉಸಿರೇ ಭಾವವು ನಿನ್ನ ಈ ನಗೆಯ ಸಹಿಷ್ಣುತೆಯಲ್ಲಿ.
ಜೋರಾಗಿ ಹಾಡು.
ಇವಾಗ ನೀನು ಹಾಡು.
ನಿಮ್ಗೆ ಯಾವ್ದು ಬೇಕು?
ನನಗೂ ಓಲ್ಡ್ ಸಾಂಗ್ ಅಂದ್ರೆ ತುಂಬ ಇಷ್ಟ.
ನಾನು ಹಾಡು ನಾನು ಹಾಡು ಹೇಳಿ ನೀವುಗಳು ಸುಮ್ಮನೆ ಇದಾಗೋದು ಏನಕ್ಕೆ ಸುಮ್ಮನೆ?
ಪರವಾಗಿಲ್ಲ ಹಾಡು, ಏನಿಲ್ಲ, ಇಷ್ಟಪಡ್ತಾರೆ.
ನನ್ನ ಮಕ್ಕ ಮಾತ್ರ ತೋರಿಸ್ಬೇಡ ಆಯ್ತಾ?
ಹಾಂ ಸರಿ,
ಕಣ್ಣಲ್ಲಿರೋ ಅಂಗನಸಿನ ಸಲ್ಲಾಪದ ಸಲ್ಲೀನೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಅಂಗನಸಿನ ಸಲ್ಲಾಪದ ಸಲ್ಲೀನೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಹೇಗೋ ಏನೋ ಪ್ರೀತಿ ಬಂತು ನಿನ್ನ
ಹಾಡು ಹಾಡು.
ಭೂಮಿಯಲ್ಲಿರೋ ಮೊಗ್ಗೆಲ್ಲ ಹೂವಾಯಿತು, ಓ ನನ್ನ ನಿನ್ನ ಅಂತರ್ಯದಿಂದ ಮುಕ್ಕೋಟಿ ಸೂರ್ಯ ಬೆಳಗೋದ ಕಂಡೆ, ಕಾದೈತೆ ಜೀವ ಬಾರಯ್ಯ ಮಾವ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಅನುರಾಗವೆಂಬ ಗಂಗೋತ್ರಿಯಲ್ಲಿ.
Wow super.
ಬಾರೇನ ಹಿರಿವೆ ಈ ಜೀವ ನಿನಗೆ ಮುಡಿಪಾಗಿವೆ.
ಸರಿ ಮತ್ತೆ
ಚೆನ್ನಾಯ್ತಾ?
ಸೂಪರ್.
ಸೊ
ಅದು
ಸೊ ಗೈಸ್ ನೋಡಿ ಇಲ್ಲಿ ಅನ್ನದೊಳಗಡೆ ಹೆಂಗೆ ಈರುಳ್ಳಿ ಸಿಪ್ಪೆ ಹಾಕಿಟ್ಟಿದ್ದಾನೆ.
ಅಪ್ಪ ನಾನು ನೋಡಿಲ್ಲ ಕಂದ.
ಹಿಡ್ಕೊ.
ಹ್ಞೂ ನಾನೇನು ತರ್ತಿದ್ದಾನೆ ಆ ಈರುಳ್ಳಿ ಸಿಪ್ಪೆನ ತಗೊಂಡೋಗಿ ಆ ಪಾಪ ಅನ್ನಕ್ಕೆ ಪಾತ್ರೆಗೆ ಅನ್ನ ಹಾಕ್ತಾರೆ, ಅದಕ್ಕೆ ಹಾಕ್ತಿದ್ದೀನಿ.
ಇಬ್ರು ಸೇರ್ಕೊಂಡು ಎಲ್ಲ ಮುರ್ದು ಎಲ್ಲ ಮುರ್ದ ಎಲ್ಲ ಕಟ್ ಮಾಡಿ ಇವಾಗ ಬೇಳೆ ರಸ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಸ್ಟ್ಯಾಂಡ್ ತಗೋಬೇಕು ಕಣಪ್ಪು, ಆಗಲ್ಲ ಹ್ಯಾಂಡಲ್ ಮಾಡೋಕ್ಕೆ.
ಹೌದು,
ಎಣ್ಣೆ ಕಾಯಿಲಿರು.
ಏನಿಲ್ಲ.
ಸೊ ಗೈಸ್ ಫೈನಲಿ ಸಾಂಬಾರಾಯಿತು, ಅನ್ನ ಆಯಿತು, ಊಟ ಮಾಡ್ತಾ ಇದ್ದೀವಿ. ಬೇಳೆ ಸಾರು, ನಂಚ್ಕೊಳ್ಳೋಕ್ಕೆ ಕಬಾಬು. ನಮ್ಮಪ್ಪ ಅಲ್ಲಿ ಕೂತಿದ್ದಾರೆ. ಚರಿಮಂದು ಊಟ ಆಯಿತು, ಆಟ ಆಡ್ತಿದ್ದಾಳೆ. ಹಾಂ ಹ್ಞೂ
ಇನ್ನು ಹ್ಞೂ ಹ್ಞೂ ಸರಿ, ಇಲ್ಲಿ ನೋಡಿ, ಯಾರಿದು? ವಾವ್, ನಾನು ಅಯ್ಯಪ್ಪ. ಇವಳಿಗೆ ಈ ಮಳೇಲಿ ಹಾ ಅಪ್ಪ ಏನಪ್ಪ ಇದು? ಹಾ ಇರು ಸರಿ, ಹೋಗ್ಬೇಡ. ಹಾ ಇವಳಿಗೆ ಒಂಥರ ಆಟ ಇಲ್ಲಿ. ಹಾ ಹಾ ಎಲ್ಲರಿಗೂ ಇಲ್ಲಿ ಮಳೆ ಬತ್ತು, ಅಯ್ಯೋ ಮಳೆ ಬತ್ತು, ಅದು ಬತ್ತು, ಇದು ಬತ್ತು ಅಂತ ಅಂತ ಮನೆ ಒಳಗಿದ್ರೆ ನೋಡಿ. ಹಾ ಅಪ್ಪ ಏನ್ ಕಂದ ಇದು?
ಆಯ್ತು, ನಾನು ಬರಲ್ಲ ಅನ್ಕೊಂಡೆ, ಅಷ್ಟರಲ್ಲಿ ಬಂದ್ಬಿಡ್ತು.
ಹಾ ಹ್ಞೂ ಸರಿ, ಎಲ್ಲ ಹೊಡೆದಾಕು. ಅಯ್ಯೋ ಯಪ್ಪ, ನಮ್ಗಂತೂ ಇವಳು ಕಟ್ಕೊಂಡು ನಿನಗೆ ಕಟ್ಕೊಂಡು ನಮ್ಗೆ ಸಾಕಾಗ್ಬಿಡುತ್ತೆ. ಬಾ ಸಾಕು, ಬೆಳೆ ತುಳಿಯುವಂತ. ಫೈನಲ್ಲಾಗೆ ಊಟ ಆಯಿತು. ಹಾಗೆಯೇ ಮಲ್ಕೊಳ್ಳೋಕ್ಕೆ ಬೆಡ್ ರೆಡಿ ಮಾಡಿದ್ಲು. ಇನ್ನೇನು ಈಗ ಮಲಗದೆ ಒಂದು ಬಾಕಿ. ಏನು ಮಳೆ ಬೇರೆ ಈಚೆ
ಸೊ ಫುಲ್ ಜೋರ್ ಮಳೆ, ನಿನ್ನೆ ಥರನೇ ಫುಲ್ ಮಳೆ ಇದೆ. ಸೊ ಗೈಸ್, ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಫೈನಲಿ ನನ್ನ ಒಂದು ಸೆವೆಂಟಿ ಫೈವ್ ಡೇಸ್ ಚಾಲೆಂಜಲ್ಲಿ ಫಸ್ಟ್ ಡೇ ಕಂಪ್ಲೀಟ್ ಆಗಿದೆ. ಮಿಕ್ಕಿದ್ದು ಸೆವೆಂಟಿ ಫೋರ್ ಡೇ ಇದೆ ಇನ್ನೂ. ಏನು ಮಾಡೋದು ಏನು ಅಂತ ನಂಗೆ ಗೊತ್ತಿಲ್ಲ.
ನೋಡಿ. ಅವಳು Cherryma, ಓಯ್ ಬೈಲೆ,
ಸೊ ಯಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಾ ಇರೋರು ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ ಆ್ಯಂಡ್ ಬಾಯ್ ಬಾಯ್. ನಾಳೆ ಹೊಸ ವ್ಲಾಗ್ ಜೊತೆಗೆ ಬರ್ತೀನಿ. Thank you.
Bye.